ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟ್ ಮೂರನೇ ಬಡಾವಣೆ ಎಚ್ಎಸ್ಆರ್ ಫ್ರೆಂಡ್ಸ್ ಪಾರ್ಕ್ನಲ್ಲಿ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಆಗಮಿಸಿ ಪಾರ್ಕಿನಲ್ಲಿ ನೀರಿನ ಸಮಸ್ಯೆ ಇದ್ದರಿಂದ ಬೋರ್ವೆಲ್ ಮತ್ತು ಆರ್ ಓ ಪ್ಲಾಂಟ್ಗೆ ಚಾಲನೆ ನೀಡಿ ನಿಮ್ಮ ಕುಂದುಕೊರತೆಗಳಿಗೆ ಸದಾ ನಿಮ್ಮೊಂದಿಗೆ ಇರುತ್ತೇವೆ ಎಂದು ಶಾಸಕರು ಹೇಳಿದರು. ಎಚ್ಎಸ್ಆರ್ ಮೂರನೇ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ನರೇಂದ್ರ ಹಾಗೂ ಪದಾಧಿಕಾರಿಗಳು ಶಾಸಕರಿಗೆ ಗೌರವ ಸನ್ಮಾನ ಮಾಡಿ ನುಡಿದಂತೆ ನಡೆಯುವ ನಮ್ಮ ಶಾಸಕರಿಗೆ ನಮ್ಮ ಅಸೋಸಿಯೇಷನ್ ಬೆಂಬಲ ಸದಾ ಇರುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ಧನುಷ್, ಮುರಳಿ ಹಾಗೂ ಹಲವರಿಗೆ ಸಂಘದಿಂದ ಸನ್ಮಾನ ಮಾಡಿದರು.
ನಮ್ಮ ಎಚ್ ಎಸ್ ಆರ್ ಲೇಔಟ್ನ ಥರ್ಡ್ ಸೆಕ್ಟರ್ ಫ್ರೆಂಡ್ಸ್ ಪಾರ್ಕ್ ಮತ್ತು ಪ್ಲೇ ಗ್ರೌಂಡ್ ಈ ಒಂದು ನಿವಾಸಿಗಳಿಗೆ ಅದ್ಭುತವಾದಂಥ ಒಂದು ಜಾಗ. ಈ ಜಾಗವನ್ನು ಅಭಿವೃದ್ಧಿ ಪಡಿಸುವಂಥ ಒಂದು ಕೆಲಸವನ್ನು ನಾವು ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಮಾಡಿದ್ವಿ. ಅದರ ಫಲ ಇವತ್ತು ನೂರಾರು ಯುವಕರು ಇಲ್ಲಿ ಆಟ ಆಡ್ತಾ ಇದ್ದಾರೆ ಫ್ಲಡ್ ಲೈಟಲ್ಲಿ. ಮತ್ತು ಇದಕ್ಕೆ ಬೇಕಾದಂಥ ಬೋರ್ವೆಲ್ ವ್ಯವಸ್ಥೆ ಇರ್ಬೋದು, ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಲೈಟಿಂಗ್ ಇರ್ಬೋದು, ಎಲ್ಲವನ್ನ ಮಾಡೋಂಥ ಒಂದು ಅದ್ಭುತವಾದಂಥ ಕೆಲಸ ನಮ್ಮ ಅಸೋಸಿಯೇಷನ್ ಮತ್ತು ನಾವು ಒಟ್ಟಿಗೆ ಸೇರಿ ಇಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದ್ದೇವೆ. ನೂರಾರು ಜನ ಮಕ್ಕಳು, ಯುವಕರು ಇದರ ಒಂದು ಉಪಯೋಗವನ್ನು ಪಡ್ಕೋತಾ ಇದ್ದಾರೆ.
ಆ, ನಾವೆಲ್ಲರೂ ಕೂಡ ಮನೆ ಒಳಗಡೆ ಇರ್ತೇವೆ. ಹೊರಗಡೆ ಬಂದು ಸ್ವಲ್ಪ ಆಟ ಆಡಿದಾಗಲೇ ರಿಲ್ಯಾಕ್ಸ್ ಆಗುವಂಥದ್ದು, ಮೆಂಟಲಿ ಫ್ರೀ ಆಗುವಂಥದ್ದು. ಅದಕ್ಕೆ ಒಂದು ಒಳ್ಳೆಯ ಸ್ಪೇಸು ಇದಾಗಿದೆ. ಇದರ ಉಪಯೋಗವನ್ನು ಈ ಭಾಗದ ಆ, ಜನ ಅದನ್ನು ಪಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಅಭಿವೃದ್ಧಿ ಬಿಟ್ಟರೆ ನನ್ನ ಒಂದು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಬಿಟ್ಟರೆ ಬೇರೆ ಏನು ಕೂಡ ನಾವು ಆ, ಆ, ರಾಜಕಾರಣದಲ್ಲಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಭಿವೃದ್ಧಿ ಮಾತ್ರ ನಾವು ಜನಗಳಿಗೆ ಅದು ಕಾಣಿಸ್ಬೇಕು. ಕೇವಲ ರಾಜಕಾರಣದಲ್ಲಿ ನಾವು ಯಾರ ಬಗ್ಗೆನೋ ಮಾತಾಡೋದು ಅಥವಾ ಅವ್ರು ನಮ್ಮ ಬಗ್ಗೆ ಮಾತಾಡೋದು, ಅದಕ್ಕೆಲ್ಲ ಸಮಯ ವ್ಯರ್ಥ ಮಾಡದೆ ಕೇವಲ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರಿಂದ ಜನಗಳಿಗೆ ಬೇಗ ರೀಚ್ ಆಗ್ತದೆ. ನಾನು ತಾವೆಲ್ಲ ತುಂಬ ಸಲ ಪ್ರಶ್ನೆ ಮಾಡಿದ್ದೀರ, ರಾಜಕಾರಣದಲ್ಲಿ ಬೇರೆ ಬೇರೆಯವರು ಮಾತಾಡಿದಾಗ ನಾವು ಅವರಿಗೆ ಅಭಿವೃದ್ಧಿ ಮೂಲಕನೇ ಉತ್ತರ ಕೊಟ್ಟಿದ್ದೇವೆ.
ಜನಪ್ರಿಯ ಶಾಸಕರು ಹೇಳೋದಕ್ಕೆ ನಾವು ಏನೇ ರಿಕ್ವೆಸ್ಟ್ ಕೇಳಿದ್ರು, ಏನೇ ಗ್ರೌಂಡ್ ಬಗ್ಗೆ ಏನೇ ಕೆಲಸ ಇದ್ರು ನಾವು ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಸ್ಪಂದಿಸಿ ನಮಗೆ ಇದೇ ಲೈಟಿಂಗು ಅಥವಾ ವಾಟ್ರು, ಬೋರ್ವೆಲ್ ವಾಟ್ರು, ಟಾಯ್ಲೆಟ್ಸು ಏನೇ ಇದ್ರೂ ನಮಗೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ ಅದು ಏನು ಕೆಲಸ ಬೇಕೋ ಇಮಿಡಿಯೇಟಾಗಿ ಮಾಡಿಸ್ಕೊಡ್ತಾ ಇದ್ದಾರೆ. ಈ ಥರ ಶಾಸಕರು ಮತ್ತೆ ಇನ್ನೆಲ್ಲೂ ಇಲ್ಲ ಅಂತ ಅನ್ಕೊತೀನಿ. ಒಳ್ಳೆ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡ್ತಾರೆ ಇವ್ರು. ಮತ್ತೆ ಮತ್ತೆ ಇದೇ ಥರ ಇರಬೇಕು. ನಮ್ಮ ಶಾಸಕರು ನಮ್ಮ ಕಡೆ ಒಂದು ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ.